Hi friends, welcome to Kavithasvlogsandtips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನಾವು ಬೆಡ್ಶೀಟು ದಿಂಬು ಕವರೆಲ್ಲ ಒಗೀತಾ ಇರ್ತೀವಿ, ಆದರೆ ದಿಂಬು ಒಗೆಯೋದಿಲ್ಲ. ಅದನ್ನು ಯಾವ ಥರ ನೀವು ಸುಲಭವಾಗಿ ಒಗಿಬೋದು, ತುಂಬಾ ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ನಿಮಿಷಗಳಲ್ಲೇ ನೀವು ಆ ಕೆಲಸನ ಮಾಡ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದಕ್ಕೆ ನಾನು ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೇಸಿಗೆ ಕಾಲ ಬಂದಿದೆ. ಈ ಥರ ದೊಡ್ಡ ದೊಡ್ಡ ಬೆಡ್ಶೀಟ್ನ ನಾವು ಹಾಗೆ ಎಲ್ಲಂದರೆ ಅಲ್ಲಿ ಹಾಕ್ಬಿಟ್ಟಿರ್ತೀವಿ, ಅದನ್ನು ಬಳಸೋದಿಲ್ಲ ನಾವು. ನೋಡಿ, ಇದನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು ಧೂಳು ಏನು ಕುತ್ಕೊಂಡಿರ ನೋಡಿ ಯಾವ ಥರ ನೀವು ಇಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೀವು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಬಿಡಿ. ಈ ಥರ ಫೋಲ್ಡ್ ಮಾಡಿದಾದ್ಮೇಲೆ ನೋಡಿ, ಕೆಳಗಡೆಯಿಂದ ನಾನು ಮಡಿಸ್ತಾ ಬರ್ತಾ ಇದ್ದೀನಿ. ಈ ಥರ ಕೆಳಗಡೆಯಿಂದ ಮೇಲೆ ಮಡ್ಚ್ಕೊಂಬನ್ನಿ ಚಿಕ್ಕ ಚಿಕ್ಕದಾಗಿ. ಮೇಲೆಯಿಂದ ಒಂದು ಫೋಲ್ಡ್ ನೀವು ಈ ಥರ ಮಡ್ಚ್ಕೊಬೇಕಾಗತ್ತೆ. ನೋಡಿ, ನೀಟಾಗಿ ಪೂರ್ತಿ ಮೇಲೆಯಿಂದ ಈ ಥರ ಮಡ್ಚ್ಕೊಂಬಿಡಿ. ಮಡ್ಚ್ಕೊಂಬಿಟ್ಟು ಕೆಳಗಡೆಯಿಂದ ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡ್ ಫೋಲ್ಡ್ ಮಾಡ್ತಾ ಬಂದು ಈ ಮೇಲೆ ಇದೆಲ್ಲ ಅದು ಒಂದು ಭಾಗ ಓಪನ್ ಮಾಡಿಬಿಟ್ಟು ಅದರೊಳಗೆ ನೀವು ಸೇರಿಸ್ಬೇಕಾಗತ್ತೆ. ನೋಡಿ, ಚಿಕ್ಕದಾಗಿ ಈ ಥರ ಫೋಲ್ಡ್ ಮಾಡ್ಕೊಂಬನ್ನಿ. ಬಂದ್ಬಿಟ್ಟು ಅದ್ರೊಳಗೆ ಸೇರಿಸ್ಕೊಂಬಿಡಿ ಫ್ರೆಂಡ್ಸ್. ತುಂಬಾ ನೀಟಾಗಿ ಅದ್ರೊಳಗಡೆ ಇದ್ಬಿಡುತ್ತೆ, ಮತ್ತು ಅದು ಓಪನ್ ಆಗೋದೇ ಇಲ್ಲ. ನೀವೆಲ್ಲಂದ್ರೆ ಅಲ್ಲಿ ಬಿಸಾಕಿದ್ರೆ ಅದು ಓಪನ್ ಆಗಿಬಿಡುತ್ತೆ, ಮತ್ತು ಧೂಳೆಲ್ಲ ಕುತ್ಕೊಳ್ಳುತ್ತೆ. ನೋಡಿ, ಧೂಳೆಲ್ಲ ಕುತ್ಕೊಂಡಿರ ಯಾವ ಥರ ನೀವು ಇಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ನೀಟಾಗಿ ಫೋಲ್ಡ್ ಮಾಡಿಬಿಟ್ರೆ ಅಂತೂ ಅದು ಓಪನ್ ಆಗೋದೇ ಇಲ್ಲ. ಅದಾದಮೇಲೆ ನೋಡಿ, ಯಾವುದಾದ್ರೂ ಒಂದು ಶರ್ಟ್ ತಗೊಂಡು, ಹಳೆ ಶರ್ಟ್ ಇರುತ್ತಲ್ಲ, ಆ ಶರ್ಟಲ್ಲಿ ನೀವು ಈ ಥರ ಇಟ್ಬಿಟ್ಟು ಅದಕ್ಕೆ ಬಟನ್ಸ್ ಹಾಕಿ ನೀವು ಇಟ್ಬಿಡಿ. ಒಂಚೂರು ಧೂಳು ಕುತ್ಕೊಳ್ಳೋದಿಲ್ಲ, ತುಂಬಾ ನೀಟಾಗಿರುತ್ತೆ. ಮತ್ತು ನೀವು ಚಳಿಗಾಲ ಬಂದಾಗ ನೀವು ಬಳಸಿದ್ರೂ ಅಷ್ಟೇ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್, ಧೂಳೇನು ಕುತ್ಕೊಂಡಿರೋದಿಲ್ಲ. ಮತ್ತು ಫೋಲ್ಡಿಂಗು ಸಹ ಅಷ್ಟೇ ಹೋಗೋದಿಲ್ಲ. ನೀವು ಎಲ್ಲಿಟ್ಟರೆ ಅಲ್ಲಿ ನೀಟಾಗಿ ಹಾಗೆ ಇರುತ್ತೆ. ನಾವು ನೀಟಾಗಿ ಫೋಲ್ಡ್ ಮಾಡ್ದಿರ ಇಟ್ಟರೆ ಅಂತೂ ಬೆಡ್ಶೀಟ್ ಇಟ್ಟಿದ ತಕ್ಷಣ ಒಂದೊಂದೇ ಬಿದ್ದೋಗ್ತಾ ಇರುತ್ತೆ, ಓಪನ್ ಆಗ್ತಾ ಇರುತ್ತೆ. ಈ ಥರ ಫೋಲ್ಡ್ ಮಾಡಿ ಇಟ್ಟರೆ ಅಂತೂ ಒಂದ್ಸಲನೂ ಓಪನ್ ಆಗಲ್ಲ ಫ್ರೆಂಡ್ಸ್, ಧೂಳು ಕುತ್ಕೊಂಡಿರ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲಿ ಬೇಕಾದ್ರೂ ನೀವು ಇದನ್ನು ಇಟ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನಾನು ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ನೀಲಿನ ಹಾಕ್ಕೊಳ್ತಾ ಇದ್ದೀನಿ. ನೀಲಿ ಏನಕ್ಕೆ ಹಾಕ್ತೀನಿ ಅಂದರೆ, ನೋಡಿ ಫ್ರೆಂಡ್ಸ್, ವೈಟ್ ಬಟ್ಟೆನ ಯಾವ ಥರ ಇದು ಕ್ಲೀನ್ ಮಾಡುತ್ತೆ ಅದೇ ಥರ ನೋಡಿ, ನಾವೊಂದು ಟೈಲ್ಸ್ ಆಗ್ಬೋದು, ಏನೇ ಆಗ್ಬೋದು ತೊಳೆದ್ರೆ ಇದು ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಉಪ್ಪು ಹಾಕ್ಬಿಟ್ಟು ನಿಮ್ಮ ಮನೇಲಿ ಯಾವುದಾದ್ರೂ ಶಾಂಪು, ನೀವು ಯಾವ್ದು ಬಳಸಿರೋ ಅದೇ ಶಾಂಪು, ನಾನು ಕ್ಲಿನಿಕ್ ಪ್ಲಸ್ ಶಾಂಪೂನ ಇಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಡಿ. ನೀರು ಹಾಕ್ಬಿಟ್ಟು ಯಾವುದಾದ್ರೂ ಒಂದು ಬಾಟ್ಲಲ್ಲಿ ಇದನ್ನು ನೀವು ಹಾಕ್ಕೊಬೇಕಾಗತ್ತೆ, ಸ್ಟೋರ್ ಮಾಡಿ ಇಟ್ಕೊಬೋದು ನೀವು. ನೋಡಿ, ಬಾಟ್ಲ್ ಮುಚ್ಚಲಾಗೆ ನಾನು ಹೋಲ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಮುಚ್ಚಳ, ಅದನ್ನು ನಾನು ಇದಕ್ಕೆ ಬಳಸ್ತಾ ಇದ್ದೀನಿ. ಆ ಹೋಲ್ಸ್ ಮಾಡಿಟ್ಟಿರೋ ಬಾಟ್ಲನ್ನ ನಾವು ಅದರಲ್ಲಿಂದ ನಾವು ತುಂಬಾ ಸುಲಭವಾಗಿ ಒಂದು ಟಾಯ್ಲೆಟ್ ರೂಮ್ ಆಗ್ಬೋದು, ಶಿಂಕ್ ಆಗ್ಬೋದು, ಎಲ್ಲ ತೊಳೆಯೋದಕ್ಕೆ ನಾವು ಇದನ್ನು ಬಳಸ್ಬೋದು ಫ್ರೆಂಡ್ಸ್. ತುಂಬಾ ಒಂದು ಕೊಳೆ ಎಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಮತ್ತು ಸ್ಮೆಲ್ಲು ಅಷ್ಟೇ, ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ, ಫ್ರೇಗ್ರೆನ್ಸು ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಹಾರ್ಪಿಕ್ಕು ಅದೆಲ್ಲ ಯೂಸ್ ಮಾಡೋ ಬದಲು ನಾವು ನೋಡಿ ಈ ಥರ ಸಹ ನಾವು ಬಳಸೋದ್ರಿಂದ ತುಂಬಾ ಕರೆ ಏನೂ ಇರೋದಿಲ್ಲ, ಕೊಳೆನೂ ನೀಟಾಗಿ ಹೊಟ್ಟೋಗುತ್ತೆ.
ಬ್ಯಾಡ್ ಸ್ಮೆಲ್ಲು ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದನ್ನು ಈ ಥರ ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಆದರೆ ಸೋಡಾ ಹಾಕಿರ್ತೀವಲ್ಲ, ನೀವು ಹೋಲ್ಸ್ ಇಲ್ದಿರ ಮಾತ್ರ ಕ್ಯಾಪ್ ಹಾಕಿಡಬೇಡಿ. ಹಾಕಿಡೋದ್ರಿಂದ ಅದು ಓಪನ್ ಆಗಿಬಿಡುತ್ತೆ ಕ್ಯಾಪು. ನೋಡಿ ಫ್ರೆಂಡ್ಸ್, ಈ ಥರ ನೀವು ಶಿಂಕ್ ಹತ್ರ ಹಾಕ್ಬೋದು. ಈ ಥರ ಜಸ್ಟ್ ಹಾಕ್ಬಿಟ್ಟು ಒಂದು 2 ನಿಮಿಷ ಬಿಟ್ಟು ನೀವು ಏನ್ರಲ್ಲಿ ಸ್ಕ್ರಬ್ಬರ್ ಹಾಕ್ಬೋದು, ಏನ್ರಲ್ಲಿ ನೀವು ಉಜ್ಜುತ್ತೀರೋ ಅದರಲ್ಲಿ ನೀವು ಉಜ್ಕೊಂಬಿಟ್ಟು ನೀರು ಹಾಕ್ಬಿಟ್ರೆ ಸಾಕು. ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೀವು ಲೈಟಾಗಿ ಉಜ್ಜಿದ್ರು ಸಾಕು, ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ. ಲೈಟಾಗಿ ಉಜ್ಜಿಬಿಟ್ಟು ನೀವು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು, ತುಂಬ ನೀಟಾಗಿ ನೋಡಿ ಒಂಚೂರು ಕರೆ ಕೊಳೆ ಏನು ಇಲ್ದಿರ ನೀಟಾಗಿ ಎದ್ದು ಬಂದುಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವೇ ನೋಡಿ ಯಾವ ಥರ ನೀಟಾಗಿ ಕ್ಲೀನ್ ಆಗಿದೆ ಅಂತ. ಈ ಥರ ನೀವು ಮಾಡ್ಕೊಬೋದು. ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನಾವು ದಿಂಬು ಕವರ್ ಏನೋ ಒಗಿತಾ ಇರ್ತೀವಿ, ದಿಂಬು ಒಗೆಯೋದಿಲ್ಲ. ನೋಡಿ, ಆ ದಿಂಬನ್ನ ಯಾವ ಥರ ನಾವು ಕ್ಲೀನ್ ಮಾಡ್ಕೋಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಗಲೀಜಾಗಿರುತ್ತೆ ಒಳಗಡೆ ಅಂತೂ. ಆ ಗಲೀಜಾಗಿರೋದನ್ನ ನೀವು ಒಂದು ಸೆಕೆಂಡ್ಗಳಲ್ಲೇ ನೀವು ಇದನ್ನು ಕ್ಲೀನ್ ಮಾಡ್ಕೊಬೋದು. ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ನಿಮಿಷಗಳಾದರೆ ಸಾಕು ಫ್ರೆಂಡ್ಸ್. ನೋಡಿ, ಇದ್ರ ಮೇಲೆ ಎಷ್ಟು ಗಲೀಜಿದೆ ಅಂತ ನೀವೇ ನೋಡ್ಬೋದು. ನಿಮ್ಮ ಮುಂದೆನೇ ಮಾಡಿ ತೋರಿಸ್ತೀನಿ ನಾನು. ಏನೂ ಕಷ್ಟ ಆಗೋದಿಲ್ಲ, ತುಂಬ ಸುಲಭವಾಗಿ ಕ್ಲೀನ್ ಆಗೋಗುತ್ತೆ. ಎಷ್ಟೇ ಕರೆ ಇದ್ದರೂ ತುಂಬಾ ಸುಲಭವಾಗಿ ಹೊಟ್ಟೋಗ್ಬಿಡುತ್ತೆ. ಒಂಚೂರು ಗಲೀಜು ಏನೂ ಇರೋದಿಲ್ಲ, ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ದಿಂಬು ನೀವೇ ನೋಡ್ಬೋದು ಯಾವ ಥರ ಗಲೀಜಾಗಿದೆ ಅಂತ. ನಾವು ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತೀವಿ, ಒಂದು ದಿಂಬು ಕವರ್ನ ಒಗಿತಿರ್ತೀವಿ, ಆದರೆ ದಿಂಬು ಒಗೆಯೋದಿಲ್ಲ. ಆ ಥರ ಇದ್ದಾಗ ನೋಡಿ, ಈ ಥರ ನೀವು ಮಾಡೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಒಂದು ಬಕೆಟಲ್ಲಿ ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಆ ಸೋಡಾ ಹಾಕಿದ್ದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಇದಕ್ಕೆ ಉಪ್ಪು ಸಹ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಉಪ್ಪು ಮತ್ತು ಸೋಡಾ ಎರಡೂ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಏನೇನು ಹಾಕ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ, ಒಂಚೂರು ಕರೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಇದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸರ್ಫ್ ಆದರೂ ಬಳಸ್ಬೋದು, ನಾನು ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ಲಿಕ್ವಿಡ್ ಹಾಕ್ಬಿಟ್ಟು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದಕ್ಕೆ ಸ್ವಲ್ಪ ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಮತ್ತು ಸೋಡಾ ಮತ್ತು ಉಪ್ಪು ಇದೆಲ್ಲ ಸೇರಿದೆ ಅಂದರೆ ಯಾವುದೇ ಕೊಳೆ ಆಗ್ಬೋದು, ಯಾವುದೇ ಕರೆ ಆಗ್ಬೋದು, ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಗ್ಲೌಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ನನಗೆ ತಕ್ಷಣಕ್ಕೆ ಗ್ಲೌಸ್ ಸಿಕ್ಕಿಲ್ಲ ಅಂತ ನಾನು ಕೈಯಲ್ಲೇ ಮಾಡಿ ತೋರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದಾದಮೇಲೆ ನಿಮ್ಮ ಪಿಲ್ಲೋ ನೀವು ಇದನ್ನು ಒಳಗಡೆ ಇಟ್ಕೊಂಬಿಡಿ. ನೀವು ಇಟ್ಬಿಟ್ಟು ನೀಟಾಗಿ ನೋಡಿ, ನೀರು ಆಚೆ ಬರುತ್ತೆ, ಸ್ವಲ್ಪ ನೋಡಿಕೊಂಡು ನಿಧಾನ ಪ್ರೆಸ್ ಮಾಡ್ತಾ ಜಸ್ಟ್ ಈ ಥರ ಮಾಡಿದ್ರೆ ಸಾಕು. ಜಾಸ್ತಿ ಏನು ಮಾಡೋ ಅವಶ್ಯಕತೆಯೇ ಇಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಥರ ಮಾಡಿ ನೀವು ಒಂದು 5 ನಿಮಿಷ ಬಿಟ್ಟರೆ ಸಾಕು. ಮತ್ತು ನೀವು ಇದನ್ನು ನೀಟಾಗಿ ಸ್ವಲ್ಪ ಈ ಥರ ಇದೇ ಥರ ನೀವು ಅಂದ್ಬಿಟ್ಟು ಮತ್ತು ನೀವು ಚೆನ್ನಾಗಿರೋ ನೀರಲ್ಲಿ ಇದನ್ನ ತೊಳ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಒಂದು ಜಾಲಿಸ್ಕೊಂಬಿಟ್ರೆ ಸಾಕು. ನೀವು ಬೇರೆ ಬ್ರಷ್ ಏನು ಹಾಕೋಷ್ಟಿಲ್ಲ, ನೀವೇನು ಮಾಡೋ ಅವಶ್ಯಕತೆನೇ ಇಲ್ಲ. ಬೇಕಾದರೆ ಇದೇ ಥರ ನೀವು ಇದೇ ಪ್ರತಿಯೊಂದು ಹಾಕ್ಬಿಟ್ಟು ನೀವು ಮಿಷಿನ್ಗೆ ಸಹ ನೀವು ಹಾಕ್ಕೊಬೋದು. ಮಿಷಿನ್ಗೆ ಹಾಕಿ ಸಹ ನೀವು ಒಗೆದ್ಕೊಬೋದು ಫ್ರೆಂಡ್ಸ್ ಇದನ್ನು. ನೋಡಿ, ಇಲ್ಲ ಅಂದರೆ ಪಿಲ್ಲೋನ ಮಿಷಿನ್ ಇಲ್ಲ ಅನ್ನೋರೆಲ್ಲ ಈ ಥರ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕೊಳೆ ಎಲ್ಲ ಹೊಟ್ಟೋಗುತ್ತೆ, ತುಂಬ ನೀಟಾಗಿ ಆಗಿಬಿಡುತ್ತೆ. ಮತ್ತು ನೀವು ಈ ಥರ ಜಾಲಿಸ್ಕೊಂಬಿಟ್ರೆ ಸಾಕು, ನೀರೆಲ್ಲ ಚೆಲ್ಬಿಟ್ಟು ಫಸ್ಟ್ ಇದ್ದಿದ್ದು ನೀರು, ಮತ್ತು ನೆಕ್ಸ್ಟ್ ನೋಡಿ ನೀರು ಬಿಟ್ಕೊಂಬಿಟ್ಟು ನೀವು ನೀರನ್ನ ಪೂರ್ತಿ ಎಲ್ಲ ತೊಳ್ಕೊಂಬಿಟ್ರೆ ಸಾಕು, ತುಂಬ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಒಂಚೂರು ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್.
ಇದನ್ನು ಚೆನ್ನಾಗಿ ಜಾಲಿಸಿ ನೀವು ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು. ಮತ್ತು ನೀವು ಹೊಸ ದಿಂಬು ತಂದಿರೋದು ಹೇಗಿರುತ್ತೋ ಆ ಥರನೇ ಕ್ಲೀನ್ ಆಗಿಬಿಟ್ಟಿರುತ್ತೆ. ನೋಡಿ, ಆಗಾಗ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ದಿಂಬು ಸಹ ಅಷ್ಟೇ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವೇ ನೋಡ್ಬೋದು ಯಾವ ಥರ ಕ್ಲೀನ್ ಆಗಿದೆ ಅಂತ. ಒಣಗಿದ್ದಾದಮೇಲೆ ನೀವೇ ನೋಡ್ಬೋದು. ನೋಡಿ, ಇದಕ್ಕೆ ಮತ್ತೆ ದಿಂಬು ಕವರ್ ಹಾಕಿ ನೀವು ಇಡೋದ್ರಿಂದ ತುಂಬ ನೀಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.